ಸ್ನೇಹಿತರೆ ನಮಸ್ಕಾರ. ಏನು ಸಾರಿಗೆ ಒಕ್ಕೂಟದ ಸ್ವಯಂ ಘೋಷಿತ ಅಧ್ಯಕ್ಷರು ಚಂದ್ರು ಅಂತ ಇದಾರಲ್ಲ, ಚಂದ್ರು, ಚಂದ್ರು ಜೊತೆಗೆ ಮಲ್ಲೇಶಿ, ಮಲ್ಲೇಶಿ ಜೊತೆಗೆ ಮಲ್ಲೇಶಿ ನೇಂತಿ, ಮತ್ತು ಅವ್ರ ಜೊತೆಗೆ ಇಬ್ಬರು ಹೆಂಗಸರು. ಈ ಚಂದ್ರು ಅನ್ನೋರ್ನ ಕೆಲಸದಿಂದ ತೆಗೆದಾಕಿದ್ದಾರೆ, ಕೆಲಸದಿಂದ ವಜಾ ಮಾಡಿದ್ದಾರೆ, ಕೆಲಸದಲ್ಲಿ ಇಲ್ಲ. ಡಿಪೋ ಒಳಗಡೆಗೆ ಹೆಂಗ್ ಬಿಟ್ರು ಒಳಗಡೆಗೆ? ಈ ರೀತಿ ಹಿಂಗೆ ದಬ್ಬಾಳಿಕೆ ಮಾಡ್ಕೊಂಡು ಒಳಗಡೆ ಹೋಗಂಗಿದ್ರೆ ನಾವು ಒಳಗಡೆ ಬರ್ಬೋದಲ್ಲ ಡಿಪೋ ಚೆಕ್ ಮಾಡೋಕ್ಕೆ. ನಾನು ಎಷ್ಟೋ ಕಂಡಕ್ಟರ್ನ ಡ್ರೈವರ್ನ ಸುಮಾರು ಸತಿ ಕೇಳಿದ್ದೀನಿ, ಒಂದು ಸ್ವಲ್ಪ ಒಂದು 5 ನಿಮಿಷ ಒಳಗಡೆ ಹೋಗಿ ಬರಬೇಕು ಹೆಂಗಿದೆ ಅಂತ. ಯಾರನ್ನೂ ಪರ್ಮಿಷನ್ ಇಲ್ಲ ಒಳಗಡೆಗೆ, ಒಂದು ನಾಯಿ ಕೂಡ ಬಿಡಲ್ಲ ಗೇಟ್ ಹತ್ರ. ಇವ್ರನ್ನ ಹೆಂಗೆ ಬಿಟ್ರು? ಆ ಹೆಂಗಸ್ರುಗಳನ್ನ ಹೆಂಗೆ ಬಿಟ್ರು? ಆ ಹೋಗಿ ಒಬ್ಬ ಚೇತನ್ ರಾಜ್ ಅಂತ ಕಂಡಕ್ಟರ್ನ ಇವರು 6 ಜನ ಹೋಗಿ ಹೊಡೆದಿದ್ದಾರೆ. ಇದು ಸರಿ. ಮತ್ತು ಇವರಿಗೆಲ್ಲ ನೋಡಿ ಸರಿಯಾದ ಶಿಕ್ಷೆ ಆಗಲೇಬೇಕು. ಆಗಲಿಲ್ಲ ಅಂದ್ರೂ ಮಾತ್ರ ಕಾನೂನು ಬಡವ್ರ ಪಾಲಿಗೆ ಸತ್ತೋಗಿದೆಯಂತ. ಈ ಚಂದ್ರು, ಮಲ್ಲೇಶಿ, ಮಲ್ಲೇಶಿ ನೇಂತಿ ಅವರು ಬಂದ್ರ ಜೊತೆಗೆ ಇಬ್ರು ಹೆಂಗಸರು ಮತ್ತು ಇನ್ನೊಬ್ರು ಯಾರೋ ನಿರಂಜನ್ ಅಂತೆ. ಈ 6 ಜನಕ್ಕೂ ಕೂಡ ಸರಿಯಾದ ಶಿಕ್ಷೆ ಆಗಬೇಕು, ಜೈಲು ಶಿಕ್ಷೆ ಆಗಬೇಕು. ನೋಡಿ ನಮ್ಮ ಕಂಡಕ್ಟರ್ಗೆ ಯಾವ ರೀತಿ ಹೊಡೆದಿದ್ದಾರೆ, ಮುಂದಗಡೆ ವಿಡಿಯೋ ಬರ್ತದೆ, ದಯವಿಟ್ಟು ನೋಡಿ. ನೋಡಿ ಇವರು ಚಂದ್ರು, ಸ್ವಯಂ ಘೋಷಿತ ಎಂಥದ ಕೂಟದ ರಾಜ್ಯಾಧ್ಯಕ್ಷರು ಇವರು ಚಂದ್ರು ಅಂತ, ನಮ್ಮ ಸಾರಿಗೆ ಇಲ್ಲ ಇದಕ್ಕೆ. ಇವರು ಮಲ್ಲೇಶ್ ಅಂತ, ಇವನ ಹೆಸರು ಮಲ್ಲೇಶ್ ಅಂತ, ಇವರು ಡ್ರೈವರು, ಪಕ್ಕದಲ್ಲಿರೋರು ಅವ್ರ ಹೆಂಡತಿ ಅವರು. ಇವರೆಲ್ಲ ಸೇರ್ಕೊಂಡು ಸುಮಾರು ಒಂದು 6 ಜನ ಸೇರ್ಕೊಂಡು ಈ ಚಂದ್ರು, ಮಲ್ಲೇಶು, ಆಮೇಲೆ ಇನ್ನೊಬ್ಬರು ಎಂಥದ್ದು ಇನ್ನೊಬ್ಬರ ಹೆಸರಿದೆ, ಇವರೆಲ್ಲ 6 ಜನ ಸೇರ್ಕೊಂಡು ಮತ್ತು ಡಿಪೋ ಒಳಗಡೆ ಹೋಗಿ, ಡಿಪೋ 9 ಎಲ್ಲಿ ಜಾಲಹಳ್ಳಿ ಪೀಣ್ಯ ಡಿಪೋ ಒಳಗಡೆ ಹೋಗಿ ಚೇತನ್ ರಾಜ್ ಅಂತ ಕಂಡಕ್ಟ್ರಿಗೆ ಡಿಪೋ ಒಳಗಡೆ ಹೋಗಿ 6 ಜನ, ಇಬ್ಬರು 3 ಜನ ಗಂಡಸರು, 3 ಜನ ಹೆಂಗಸರು. ಈ ಹೆಂಗಸರು ಒಳಗಡೆ ಹೆಂಗೆ ಹೋದರು? ಹೆಂಗಸ್ರನ್ನ ಬಿಟ್ಟದ್ದು ಯಾರು ಒಳಗಡೆಗೆ? ಅಲ್ಲೇನು ಗೇಟಲ್ಲೇನು ಮ್ಯಾನೇಜರ್ಗಳು ಮತ್ತು ಅಲ್ಲಿ ಡಿಪೋ ಮ್ಯಾನೇಜರು ಗೇಟ್ ಕಾಯರೇನು ಕತ್ತೆ ಮೇಯ್ಸಕ್ಕೆ ಹೋಗಿದ್ರಾ? ಏ ದನ ಎಲ್ಲಿಗೆ ಹೋಗಿದ್ರ? ಗೆಣಸ್ಕೊಳಕ್ಕೆ ಹೋಗಿದ್ರಾ? ನೋಡಿ ಯಾವ ರೀತಿ ಹೊಡೆದಿದ್ದಾರೆ 6 ಜನನ್ನ. ಅಲ್ಲಿ ಡಿಪೋದಲ್ಲಿ ದುಡ್ಡು ಕಟ್ಟಕ್ಕಂತ ಹೋಗಿರ್ತಾನೆ ಚೇತನ್ ರಾಜ್ ಅಂತ ಕಂಡಕ್ಟ್ರು, ಅಧ್ಯಕ್ಷ ಚಂದ್ರು ಮತ್ತು ಮಲ್ಲೇಶಿ ಡಿಪೋ ನಂಬರ್ 13ರಲ್ಲಿ ಡ್ರೈವರು ಕಾಮ್ಯಕದಲ್ಲಿ, ಆಮೇಲೆ ಮಲ್ಲೇಶಿನ ಹೆಂಡ್ತಿ ಜೊತೆಗೆ ಇಬ್ರು ಹೆಂಗಸರು ಎಲ್ಲ ಸೇರ್ಕೊಂಡು ಹೋಗಿ ಈ ನಮ್ಮ ಚೇತನ್ ರಾಜ್ ಅಂತ ಕಂಡಕ್ಟರ್ನ ಈ ರೀತಿ ಹೊಡೆದಿದ್ದಾರೆ. ಇವು ಅಧ್ಯಕ್ಷ ಯಾವ ಸೀಮಾ ಅಧ್ಯಕ್ಷ ಇವನು? ಈ ಅಧ್ಯಕ್ಷ ಕೆಲಸ ಮಾಡೋದ ಇದನ್ನ ಈ ರೀತಿ ಮಾಡ್ತಾರೆ ಯಾರಾದ್ರೂ ಅಧ್ಯಕ್ಷರು? ಇದು ಮಣ್ಣು ತಿನ್ನೋ ಕೆಲಸ ಅಲ್ವಾ? ಯಾರ್ಯಾರೋ ಹೆಂಡ್ರ ಜೊತೆಗೆ ಹೋಗ್ಬಿಟ್ಟು ಅದು ಹೆಂಗೆ ಹೊಡಿ ಯಾಕೆ ಬಿಟ್ಟದ್ದು? ಇವ್ರ ಮೇಲೆ ಸರಿಯಾದ ಕ್ರಮ ತಗೋಬೇಕು, ಸುಮಾರು ಒಂದು ಶಿಕ್ಷೆ ಆಗಬೇಕು, ಸರಿಯಾಗಿ ಶಿಕ್ಷೆ ಆಗಬೇಕು ಇವ್ರಿಗೆ. ಇಲ್ಲ ಅಂದರೆ ನೋಡಿ ನಮ್ಮ ಕಂಡಕ್ಟರ್ಗಳಿಗೆ ಹೊರಗಡೆನೂ ಸೇಫ್ಟಿ ಇಲ್ಲ, ಡಿಪೋ ಒಳಗಡೆನೂ ಸೇಫ್ಟಿ ಇಲ್ಲ. ಡಿಪೋದಾಗ ಬಿಟ್ಟದ್ದು ಯಾರು? ಯಾಕೆ ಹೋಗಿ ಹೊಡಿಬೇಕಾಗಿತ್ತು? ಇವತ್ತು ನಾನೇ ಎಷ್ಟೋ ಡಿಪೋಗೆ ಹೋಗಿ ಕೇಳಿದ್ದೀನಿ, ಒಂದು 2 ನಿಮಿಷ ಒಳಗಡೆ ಹೋಗ್ಬರ್ತೀನಿ ಅಂತ ಹೇಳಿ, ಯಾರನ್ನೂ ಬಿಡಲ್ಲ ಒಳಗಡೆಗೆ. ಅಂಥದ್ದು ಆ ಹೆಂಗಸ್ರನ್ನ, ಆ ಕೆಲ್ಸಕ್ಕೆ ಬರ್ದಾರ ಹೆಂಗಸ್ರನ್ನ ಒಳಗಡೆ ಯಾಕೆ ಬಿಟ್ರು ಅಂತ ಇವರೆಲ್ಲ ಡಿಪೋ ಮ್ಯಾನೇಜರ್ಗಳು, ಅಲ್ಲಿ ವಾಚ್ಮ್ಯಾನ್ಗಳು ಯಾರನ್ನೂ ಬಿಡಲ್ಲ ಒಳಗಡೆಗೆ. ನಮ್ಮನ್ನ ಯಾರನ್ನೂ ಬಿಡಲ್ಲ ರೀ. ಆ ಒಮ್ಮನ್ನ ಹೆಂಗೆ ಬಿಟ್ರು? ಅದು ಸಾಯಂಕಾಲ 7 ಗಂಟೆಯಲ್ಲಿ ಆ ದುಡ್ಡು ಕಟ್ಟಕ್ಕೆ ಹೋದಾಗ ಹೊಡೆದಾಗ ನೋಡಿ ಯಾವ ರೀತಿ ಹೊಡೆದಿದ್ದಾರೆ. ತುಂಬ 6 ಜನ ಸಾಯಂಗ್ ಹೊಡೆದಿದ್ದಾರೆ ರೀ ಪಾಪ ಈ ನಮ್ಮ ಕಂಡಕ್ಟರಿಗೆ, ಚೇತನ್ ರಾಜ್ ಅಂತ ಕಂಡಕ್ಟರಿಗೆ ಸಾಯಂಗ್ ಹೊಡೆದಾರೆ. ಇವತ್ತು ಆಸ್ಪತ್ರೆ ಅಡ್ಮಿಟ್ ಆಗಿದ್ದಾರೆ. ಈ ಆರು ಜನಕ್ಕೂ ಸರಿಯಾದ ಶಿಕ್ಷೆ ಆಗಬೇಕು. ಯಾಕಂದ್ರೆ ಈ ಬಿಟ್ರೆ, ಹಿಂಗೆ ಬಿಟ್ರೆ ಇವರು ಇನ್ನು ಭಾರಿ ಮೆರೀತಾರೆ ಇವರು. ಸ್ವಯಂ ಘೋಷಿತ ಅಧ್ಯಕ್ಷರು ಚಂದ್ರು ಅಂತೆ ಇವರೊಬ್ರು ಡಿಸ್ಮಿಸ್ ಆಗಿದ್ದಾರೆ, ಕೆಲಸದಿಂದ ತೆಗೆದಾಕಿದ್ದಾರೆ. ಹೆಂಗ್ ಒಳಗಡೆ ಬಿಟ್ರು ಇವ್ರನ್ನ? ಹೆಂಗ್ ಒಳಗಡೆ ಬಿಟ್ರು ಅಂತ ಇವ್ರನ್ನ? ನೋಡಿ, ಪರ್ಮಿಷನ್ ಇಲ್ಲ, ಒಳಗಡೆ ಹೋಗಕ್ಕೆ ಪರ್ಮಿಷನ್ನೇ ಇಲ್ಲ, ಯಾರಿಗೂ ಪರ್ಮಿಷನ್ ಇಲ್ಲ. ಆದರೂ ಕೂಡ ಈ ಚಂದ್ರು ಅನ್ನೋ ಕೆಲಸದಲ್ಲಿ ಇಲ್ಲದೇ ಇದ್ರೂ ಕೂಡ ಸ್ವಯಂ ಘೋಷಿತ ಅಧ್ಯಕ್ಷ ಆಗಿ ಇವತ್ತು ಒಳಗಡೆ ಹೋಗಿ ಇವನು ಡ್ರೈವರ್ಗೆ ಕಂಡಕ್ಟರ್ಗೆ ನ್ಯಾಯ ಕೊಡಿಸೋನು ಈ ರೀತಿ ಹೊಡಿತಾನೆ ಅವನಾದ್ರೂ. ಇವನು ಯಾವ ರೀತಿ ನ್ಯಾಯ ಕೊಡಿಸ್ತಾನೆ? ಎಷ್ಟೊಂದು ಸಮಸ್ಯೆಗಳಿವೆ ಡ್ರೈವರ್ದು ಕಂಡಕ್ಟರ್ದು. ನ್ಯಾಯ ಕೊಡ್ಸೈ ಅಂದ್ರೆ ಪಾಪ ಕಂಡಕ್ಟರ್ಗೆ ಹೊಡೆಯಕ್ಕೆ ಹೋಗಿದಾರಂದ್ರೆ ಇವರು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಟಿ ಯಾಕೆ ನೋಡ್ಕೋಬೇಕಾಗಿತ್ತು? ಹೆಗಲ್ ಮುಟ್ಟಿ ನೋಡ್ಕೊಳ್ಳೋ ಅಂತ ಅವಶ್ಯಕತೆ ಇತ್ತು. ಮಲ್ಲೇಶಿನ ಹೆಂಡ್ರಿಗೆ ಆ ಡಿಪೋದೊಳಗಡೆ ಏನು ಕೆಲಸ ಇತ್ತು? ಮಲ್ಲೇಶಿನ ಹೆಂಡ್ರ ಜೊತೆಗೆ ಇನ್ನಿಬ್ರು ಹೆಣ್ಮಕ್ಳಿಗೆ ಅವ್ರಿಗೆ ಏನು ಕೆಲಸ ಇತ್ತು ಒಳಗಡೆ? ಅಲ್ಲಿ ಡಿಪೋ 9 ಜಾಲಹಳ್ಳಿ ಪೀಣ್ಯದಲ್ಲಿ ಹೋಗಿ ಇವರು ನಿನ್ನೆ ಸಂಜೆ, ಮಂಗಳವಾರ ಸಂಜೆ ಸುಮಾರು 7 ಗಂಟೆಯಲ್ಲಿ ಆರು ಜನ ಒಬ್ಬ ಕಂಡಕ್ಟರ್ನ ದುಡ್ಡು ಕಟ್ಟಕ್ಕೆ ಹೋದಾಗ ಡಿಪೋ ಒಳಗಡೆ ನುಗ್ಗಿ ಹಲ್ಲೆ ಮಾಡಿದ್ದಾರೆ. ದಯವಿಟ್ಟು ಈ ಪೊಲೀಸ್ನವರು ಸರಿಯಾದ ಕ್ರಮ ತಗೋಬೇಕು, ಸರಿಯಾಗಿ ಶಿಕ್ಷೆ ಆಗಂಗೆ ಮಾಡಬೇಕು ಅಂತಂದೇಳಿ ನಾನು ಈ ಕೇಳ್ಕೊತಾ ಇದ್ದೀನಿ. ಮತ್ತು ಸಾರಿಗೆ ಮಂತ್ರಿಗಳೇ, ಇವತ್ತು ಸೇಫ್ಟಿನೇ ಇಲ್ಲ ನಮ್ಮ ಕಂಡಕ್ಟರ್ ಡ್ರೈವರ್ಗೂ ಈ ಮಟ್ಟಕ್ಕಾಗಿದೆ. ಇವ್ರಿಗೆ ಸರಿಯಾದ ರೀತಿಲಿ ಶಿಕ್ಷೆ ಆಗಬೇಕು. ಆ ಚಂದ್ರುಗೆ ಏನೇನು ಸಪೋರ್ಟ್ ಮಾಡ್ತಿರಲ್ಲಪ್ಪ, ಇಂಥವ್ರಿಗೆ ಅಧ್ಯಕ್ಷರು ಬೇಕಾ ನಿಮಗೆ? ಇಂಥ ಅಧ್ಯಕ್ಷ ಬೇಕಾ ನಿಮಗೆ? ಇಷ್ಟೇ, ಇದ್ರ ಮುಂದೆ ಏನು ಹೇಳೋ ಅವಶ್ಯಕತೆ ಇಲ್ಲ. ನಮಸ್ಕಾರ.